ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ನಂದೊಬ್ಬರು ಫ್ರೆಂಡ್ ಮನೆಯದ್ದು ಎಲ್ಲ ಅವ್ರದ್ದು ಹೊರಗಡೆ ವಾತಾವರಣ, ಅಂದರೆ ಮನೆಯಲ್ಲಿ ಯಾವ ಥರ ಹಕ್ಕಿಗಳೆಲ್ಲ ಇದೆ, ಒಂಥರ ಮನಸ್ಸಿಗೆ ಯಾವ ಥರ ಸಂತೋಷ ಆಗ್ತಾ ಇದೆ ಅನ್ನೋದನ್ನು ತೋರಿಸ್ತೀನಿ. ಅಂದರೆ ಬೆಳಿಗ್ಗೆ ಎದ್ದ ಕೂಡಲೇ ಅಲ್ಲೆಲ್ಲ ತುಂಬ ಹಕ್ಕಿಗಳು ಬರ್ತವೆ. ಹಾಗೆ ಒಂಥರ ಒಂದು ಹಸಿರು ತೋಟ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತೇಳಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ನಾನೊಂದು ಪುನರ್ಪುಳಿದು ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಇವ್ರ ಮನೆಯಲ್ಲಿ ಮನೆ ಹೊರಗಡೆ ಹೂವಿನ ತೋಟ ಅಥವಾ ಹಕ್ಕಿಗಳೆಲ್ಲ ಯಾವ ಥರ ಬರುತ್ತೆ ಅಂದರೆ ಅವರಿಗೆ ಇವಾಗ ಹಕ್ಕಿಗಳು ಅಂತೇಳಿ ಹೇಳಿದರೆ ಮನುಷ್ಯರನ್ನು ಕಂಡರೆ ಎಲ್ಲ ದೂರ ದೂರ ಓಡುವಂಥದ್ದು. ಆದರೆ ಇವ್ರ ಮನೆಯಲ್ಲೆಲ್ಲ ಮನುಷ್ಯರ ಹತ್ತಿರ ಹತ್ತಿರ ಬರ್ತದೆ. ಅಂದರೆ ಒಂಥರ ಹಕ್ಕಿಗಳಿಗೂ ಕೂಡ ಸಂತೋಷ. ಸೊ ಯಾವ ಥರ ಇದೆ ಅಂತೇಳಿ ನೋಡುವ ಬನ್ನಿ. ಇದು ಅವರ ಮನೆಯ ಮುಂಭಾಗದ ಸೈಡು. ಅಲ್ಲಿ ಕೂಡ ನಮಗೆ ಎಲ್ಲಿ ನೋಡಿದ್ರಲ್ಲಿ ಹಸಿರು ಹಸಿರು ಹಸಿರೇ ಕಾಣ್ಬೋದು. ಹಾಗೆ ಇಲ್ಲಿ ಒಂದೇ ಲಗದ ಗಿಡ ಇದೆ, ಹಾಗೆ ನೆಲಗುಲಾಬಿ ಗಿಡ ಇದೆ. ಏನು ಚೈನೀಸ್ ಗುಲಾಬಿ ಅಂತೇಳಿ ಕರಿತೀವಿ ಅಥವಾ ನೆಲ ಗುಲಾಬಿ ಅಂತೇಳಿ ಕರಿತೀವಿ, ಅದರದ್ದು ಗಿಡ ಇದೆ. ಅದು ಮನೆ ಎದುರುಗಡೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆದರೆ ಕೆಲವೊಬ್ಬರು ಹೇಳ್ತಾರೆ ಅದು ನೆಟ್ಟರೆ ಅಳಿದು ಹೋಗಬಾರ್ದು ಅಂತೇಳಿ, ಬಟ್ ಅದರ ಬಗ್ಗೆ ನನಗೇನು ಗೊತ್ತಿಲ್ಲ. ಸೊ ಇವ್ರ ಮನೇಲಿದೆ. ಹಾಗೆಯೇ ಇನ್ನು ನೆಕ್ಸ್ಟು ಈ ಕಡೆ ಬಂದರೆ ಇದು ಬರುವ ದಾರಿ. ಆ ದಾರಿ ಎರಡೂ ಕಡೆ ಕೂಡ ಹಸಿರು ಹಸಿರು ಅಡಿಕೆ ಗಿಡ ಇದೆ. ಹಾಗೆ ಅಲ್ಲಿ ದಾಸವಾಳದ ಗಿಡ ಕೂಡ ಇದೆ. ಹಾಗೆ ನಾವು ಇಲ್ಲಿ ನೆಕ್ಸ್ಟ್ ಪುನರ್ಪುಳಿ ರೆಸಿಪಿ ಮಾಡ್ತೀವಿ ನೋಡಿ, ಅದರ ಮರ ಕೂಡ ಇದೆ ಇವ್ರ ಮನೆಯಲ್ಲಿ. ಅದನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ. ಸೊ ಇದು ಬಂದುಬಿಟ್ಟು ಮನೆಗೆ ಬರುವಂಥ ದಾರಿ. ಇನ್ನು ನೋಡಿ ಪುನರ್ಪುಳಿ ಗಿಡ, ಮರ, ಸಾರಿ ಗಿಡ ಅಲ್ಲ ಮರ, ಅಲ್ಲಿ ನಮಗೆ ಎದುರುಗಡೆ ಕಾಣ್ತಾ ಇದೆ. ಅಲ್ಲಿಗೆ ಹೋಗೋಣ ಬನ್ನಿ. ಪುನರ್ಪುಳಿಯದ್ದು ಹಣ್ಣಾದರೆ ಅದರ ಜ್ಯೂಸ್ ಮಾಡ್ಬೋದು. ಹಾಗೆ ಒಣಗಿದ ನಂತರ ಅದರ ಸಿಪ್ಪೆ ಇರುತ್ತಲ್ಲ, ಅದನ್ನು ಬಿಸಾಡಲಿಕ್ಕೆಲ್ಲ ಅದನ್ನು ಒಣಗಿಸಿ ಇಡ್ತೇವೆ, ನೆಕ್ಸ್ಟು ಯೂಸ್ ಆಗುತ್ತೆ ಅದು. ಮತ್ತು ಅದರ ಚಿಗುರೆಲೆಯಿಂದ ನಾವು ಚಟ್ನಿ ಎಲ್ಲ ಮಾಡ್ಬೋದು ಅಥವಾ ಸಾರು ಕೂಡ ಮಾಡ್ತಾರೆ. ಸೊ ಪುನರ್ಪುಳಿ ತುಂಬ ಮನೆಮದ್ದು ಮನೆಮದ್ದುಗಳಲ್ಲಿ ಉಪಯೋಗ ಆಗ್ತದೆ. ನಾವು ಪಿತ್ತ ಅಂತೇಳಿ ಏನು ಕರಿತೀವಿ, ಅದಕ್ಕೆಲ್ಲ ತುಂಬ ಯೂಸ್ ಇದೆ. ಈಗ ನೋಡಿ, ಹಕ್ಕಿಗಳೆಲ್ಲ ಬಂದೇ ಬಿಟ್ವು. ಏನೆಲ್ಲ ಹಕ್ಕಿಗಳಿದ್ದಾವೆ ನೋಡಿ. ನವಿಲು ಕೂಡ ಇದೆ ಅದರ ಜೊತೆಗೆ. ಆಮೇಲೆ ಅಳಿಲು ಕೂಡ ಬರ್ತದೆ. ಇವಾಗೆಲ್ಲೋ ಆ ಕಡೆ ಇರಬೇಕು. ಇವಾಗ ಜಸ್ಟ್ ಹಕ್ಕಿಗಳು ಮಾತ್ರ ಬಂದಿದ್ದಾವೆ. ಬೆಳಿಗ್ಗೆ ಇದರ ಸ್ವರ ಕೇಳಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಒಂಥರ ಸಂತೋಷ, ಏನು ಅಂತ ಗೊತ್ತಿಲ್ಲ, ಒಂಥರ ಸಂತೋಷ. ಹಾಗೆಯೇ ನಿಮ್ಮ ಮನೆಯಲ್ಲಿ ಕೂಡ ಈ ಥರ ಹಕ್ಕಿಗಳು ಬಂದರೆ ನಿಮಗೆ ಎಷ್ಟು ಸಂತೋಷ ಆಗ್ತದೆ ಅಲ್ವಾ? ಅದನ್ನು ನನಗೆ ಕಮೆಂಟ್ ಮಾಡಿ ಆಯಿತಾ. ಈ ಹಕ್ಕಿಗಳೆಲ್ಲ ದಿನದ ಬೆಳಿಗ್ಗೆಯಿಂದ ಸಂಜೆ ತನಕ ಇವರ ಮನೆಯಲ್ಲೇ ಇರೋದಿಲ್ಲ. ಇದು ಜಸ್ಟ್ ತಿನ್ನಲಿಕ್ಕಾಗುವಾಗ ಮಾತ್ರ ಬಂದು ತಿಂದು ಹೋಗ್ತವೆ. ಮತ್ತು ಅದರ ಪಾಡಿಗೆ ಅದರಷ್ಟಕ್ಕೆ ಕಾಡಿಗೆ ಅಥವಾ ಅಲ್ಲೆಲ್ಲೋ ಗುಡ್ಡದಲ್ಲಿರ್ತದೆ. ಯಾಕಂದರೆ ಇದು ಹಳ್ಳಿ ಸೈಡೆಲ್ಲ ಗುಡ್ಡ ಮರಗಳೆಲ್ಲ ಇರ್ತದೆ. ಇವಾಗ ಬನ್ನಿ ರೆಸಿಪಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಫಸ್ಟಿಗೆ ಪುನರ್ಪುಳಿ ಸಿಪ್ಪೆ, ಕಾಯಿಮೆಣಸು, ಹಾಗೆ ತೆಂಗಿನ ತುರಿ, ಉಪ್ಪು, ಹಾಗೆ ಬಿಸಿಯ ಬಿಸಿ ನೀರು, ಕುದಿಸಿ ಆರಿಸಿದ ನೀರನ್ನು ತಗೊಂಡು ಚೆನ್ನಾಗಿ ಪುನರ್ಪುಳಿನ ಸಿಪ್ಪೆನ ತೊಳೆದು ಆಮೇಲೆ ಅದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ನೆಕ್ಸ್ಟು ತೆಂಗಿನಕಾಯಿನ ಹಾಲು ತೆಗೆದು ಅದಕ್ಕೆ ಸ್ವಲ್ಪ ದಪ್ಪ ಇರಬೇಕು, ಅದಕ್ಕೆ ಮಿ ಮಿಕ್ಸ್ ಮಾಡಬೇಕು. ಇದನ್ನು ಅನ್ನದ ಜೊತೆ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಇದು ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಯಾಕಂದರೆ ಇದು ಇವರೇ ನನ್ನ ಫ್ರೆಂಡೇ ಹೇಳಿಕೊಟ್ಟಿರೋದು. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಇವ್ರ ಮನೆಯಲ್ಲೊಂದು ನೀರು ನೀರು ಯಾವ ಥರ ಹೋಗ್ತಾ ಇದೆ ನೋಡಿ, ಅದು ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇದು ಹಳ್ಳಿ ಸೈಡ್ನವರಿಗೆಲ್ಲ ಕಾಮನ್, ಅಂದರೆ ಇದೆಲ್ಲ ನೋಡಲಿಕ್ಕೆ ಸಿಗ್ತದೆ. ಆದರೆ ಪೇಟೆಯಲ್ಲಿ ನಾವೆಲ್ಲಿಯಾದರೂ ಪೇಟೆಗೆ ಹೋಗಿದ್ರೆ ಇದು ನಾವು ಯಾವಾಗ ಹಳ್ಳಿಗೆ ಹೋಗುವ, ನಾವು ಯಾವಾಗ ಊರಿಗೆ ಹೋಗುವ ಅಂತೇಳಿ ಆಸೆ ಆಗ್ತದೆ ಇದು ಈ ಥರ ಎಲ್ಲ ನೋಡುವಾಗ. ಸೊ ಇದನ್ನು ನಾನು ಈ ವಿಡಿಯೋದಲ್ಲಿ ಹಾಕಿರೋದು ಅದಕ್ಕೆ, ಯಾಕಂದರೆ ನನಗೆ ಈ ಥರ ಎಲ್ಲ ಸೀನೆಲ್ಲ ಇಷ್ಟ, ಅದಕ್ಕೆ ಹಾಕಿದ್ದೀನಿ. ನೆಕ್ಸ್ಟ್ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಲೈಕ್ ಮಾಡಿ, ಹಾಗೆಯೇ ಯಾರೆಲ್ಲ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗದೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಶೇರ್ ಮಾಡಿ. Thank you.